ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನ್ನ ತೋಟಕ್ಕೆ ನಾನು ಯಾವುದೇ ರೀತಿಯ ಗೊಬ್ಬರವನ್ನು ಹಾಕುವುದಿಲ್ಲ. ಆದರೆ ಒಂದು ಪವಾಡ ಆಗ್ತಾನೇ ಇದೆ. ಏನಂತ ಹೇಳಿದರೆ, ತೋಟದಲ್ಲಿ ಕೆ ಜಿಗಟ್ಟಲೆ ಗೊಬ್ಬರ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಯಾರು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಇದೊಂದು ನಾನು ಪವಾಡ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲಿದೆ ಗೊಬ್ಬರ ಅಂತ ತೋರಿಸುವ ನೋಡುವ ಬನ್ನಿ. ಇಲ್ಲಿ ಅಡಿಕೆ ಮರ ಇದೆ ನೋಡಿ. ಇಲ್ಲಿ ನೋಡಿ, ನಾನು ಇಷ್ಟವರೆಗೆ ಇಲ್ಲಿ ಗೊಬ್ಬರ ಹಾಕಲಿಲ್ಲ. ಆದರೆ ಮಣ್ಣಲ್ಲಿ ಹೀಗೆ ನೋ ನಾವು ತೆಗೆದು ನೋಡಿದಾಗ ವಿಪರೀತ ಗೊಬ್ಬರ ಇದೆ ಸ್ನೇಹಿತರೆ. ಏನು ಕತೆ ಅಂತ ಗೊತ್ತಿಲ್ಲ, ಯಾರು ಹಾಕುದಂತ ಗೊತ್ತಿಲ್ಲ. ನೋಡಿ ಎಷ್ಟು ಎರೆಹುಳದ ಗೊಬ್ಬರ ಇದೆ ಅಂತ ನೋಡಿ. ಒಂದು ತುಂಡು ಗೊಬ್ಬರ ಹಾಕಲಿಲ್ಲ, ಆದರೆ ಇಲ್ಲಿ ನೋಡಿದರೆ ರಾಶಿ ರಾಶಿ ಎರೆಹುಳದ ಗೊಬ್ಬರ ಇದೆ. ಮತ್ತು ಬೇರೆ ರೀತಿಯ ಗೊಬ್ಬರ ಕೂಡ ಐತೆ ನೋಡಿ. ಯಾವ ರೀತಿ ಗೊಬ್ಬರ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟು ಒಳ್ಳೆಯ ಗೊಬ್ಬರ ಹಾಕ್ತಾ ಇದ್ದಾರೆ. ಇದು ಯಾರು ಹಾಕುವುದಾಗಾದರೆ ಇದೊಂದು ಪವಾಡ ಅಲ್ವಾ? ಈ ಪವಾಡವನ್ನು ಮಾಡುವುದು ಯಾರು ಅಂತ ನೋಡುವಾಗ ಸ್ನೇಹಿತರೆ, ಇಲ್ಲಿ ಕಾಣುವುದೇನಂತ ಹೇಳಿದರೆ ಈ ಕಳೆ, ಈ ಹಳದಿ ಹೂವಿನ ಕಳೆ. ಇಲ್ಲಿ ಇದು ಪವಾಡ ಮಾಡ್ತಾ ಇರುವುದು. ನನ್ನ ತೋಟಕ್ಕೆ ಬೇಕಾಗುವ ಎಲ್ಲ ಗೊಬ್ಬರವನ್ನು ಈ ಕಳೆಯಿಂದಾಗಿ ಆಗ್ತಾ ಇದೆ. ಈ ಕಳೆಯಿಂದಾಗಿ ಎರೆಹುಳಗಳ ಅಭಿವೃದ್ಧಿಯಾಗಿ ಇಲ್ಲಿ ಬೇಕಾದಷ್ಟು ಗೊಬ್ಬರ ನನ್ನ ತೋಟದ ಪ್ರತಿ ಜಾಗದಲ್ಲೂ ಇದೆ. ನೀವು ಎಲ್ಲಿ ಹೋಗಿ ನೋಡಿದ್ರೂ ರಾಶಿ ರಾಶಿ ಗೊಬ್ಬರ ಇದೆ ನೋಡಿ. ಈ ಎರೆಹುಳಗಳು ನಮ್ಮ ತೋಟದಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಸ್ನೇಹಿತರೆ, ಮುಖ್ಯವಾಗಿ ನೆರಳು ಬೇಕು. ಮಣ್ಣಿನಗೆ ನೇರವಾಗಿ ಯಾವುದೇ ಕಾರಣಕ್ಕೂ ಬಿಸಿಲಂತೂ ಬೀಳಲೇಬಾರ್ದು. ಈ ಬಿಸಿಲು ಬಿದ್ದಾಗ ಎರೆಹುಳದ ಸಂತತಿ ನಾಶ ಆಗ್ತದೆ. ಇದು ಎರೆಹುಳ ಅಂತ ಉದಾಹರಣೆಗೆ ಮಾತ್ರ ಹೇಳೋದು. ಕೋಟಿ ಕೋಟಿ ಜೀವಾಣುಗಳು, ಜೀವಿಗಳಿರ್ತದೆ, ಎಲ್ಲವೂ ಸೇರಿಯೇ ನಾನು ಹೇಳೋದು. ಬಿಸಿಲು ಬಿದ್ದಾಗ, ನೇರವಾಗಿ ಬಿಸಿಲು ಬಿದ್ದಾಗ ಅದರ ಎರೆಹುಳದ ಮೊಟ್ಟೆ ಇರ್ಬೋದು, ಅದರ ಸಣ್ಣ ಸಣ್ಣ ಮರಿಗಳಿರ್ಬೋದು, ಮೇಲ್ಮಣ್ಣಿನಲ್ಲಿ ಇರುವಂಥದ್ದು ಎಲ್ಲವೂ ಸತ್ತೋಗ್ತದೆ. ಆ ಕಾರಣಕ್ಕಾಗಿ ನಾವು ಕಳೆಯನ್ನು ಬೆಳೆಸಿದರೆ ಅದಕ್ಕೆ ಕತ್ತಲಿನ ವಾತಾವರಣ ಕೂಡ ಬೇಕಾಗ್ತದೆ. ನೋಡಿ ಇಲ್ಲಿ ನೇ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಾದರೂ ಕೂಡ ಇಲ್ಲಿ ನೋಡಿ ಇದರ ಒಳಗಡೆ ಕತ್ತಲಿನ ವಾತಾವರಣ ಇದೆ. ಹಾಗಾಗಿ ಜೀವಿಗಳಿಗೆ, ಜೀವಾಣುಗಳಿಗೆ ಅಭಿವೃದ್ಧಿ ಆಗಲಿಕ್ಕೆ ಒಂದು ಒಳ್ಳೆಯ ವಾತಾವರಣ ಅಲ್ಲಿ ಇರ್ತದೆ, ತಂಪಾದ ಪ್ರದೇಶ ಇರ್ತದೆ. ಮತ್ತು ಈ ಮಳೆ ನೀರು ಬಿದ್ದಾಗ, ರಭಸೆಯಿಂದ ಬೀಳುವಾಗ ಮಳೆ ನೀರು ಈ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗದಾಗೆ ಅದಕ್ಕೆ ಒಂದು ರಕ್ಷಣೆ ಕೂಡ ಆಗ್ತದೆ ಈ ಕೊಳೆ. ಹಾಗೆಯೇ ನಾವು ಬೇಸಿಗೆಗಾಲದಲ್ಲಿ ನೀರು ಕೊಡುವಾಗ ಆವಿಯಾದ ಆಗದ ಹಾಗೆ ಕೂಡ ಇದು ತಡೆಯುತ್ತದೆ. ಒಂದೆರಡಲ್ಲ, ತುಂಬ ಉಪಯೋಗ ಇದೆ. ಆದರೆ ನಾವೇನು ಮಾಡ್ತಿದ್ದೇವೆ ಅಂತ ಹೇಳಿದರೆ, ಕಳೆನಾಶಕವನ್ನು ಹೊಡೆದು, ಇಲ್ಲದಿದ್ದರೆ ಯಾರ್ಯಾರ ಮಾತು ಕೇಳಿ ಬ್ರಷ್ ಕಟ್ಟರ್ನಿಂದ ಅದಕ್ಕೆ ಹಣವನ್ನು ತುಂಬ ಖರ್ಚು ಮಾಡಿ ಈ ಕಳೆಯನ್ನು ತೆಗೀಲಿಕ್ಕೆ ಅಂತ ನೋಡ್ತಾರೆ. ನೋಡಿ ಸ್ನೇಹಿತರೆ, ಈ ಹಳದಿ ಹೂವಿನ ಗಿಡ ಪರಿಸರಕ್ಕೆ ಕೂಡ ತುಂಬ ಒಳ್ಳೆಯದಿದೆ. ಯಾಕಂತ ಹೇಳಿದರೆ ಇದನ್ನು ದನಗಳು ಕೂಡ ಮೇಯ್ತದೆ. ಅಷ್ಟೇ ಅಲ್ಲದೆ ಇದರಿಂದ ಫ್ಯಾಟ್ ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ದನಗಳ ಹಾಲಿನಲ್ಲಿರುವ ಫ್ಯಾಟ್ ಅದು ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದರಿಂದ ಈ ಎಲೆಗಳು ತುಂಬ ಮೃದು ಎಲೆಗಳು, ಇದರ ತ್ಯಾಜ್ಯವನ್ನು ಎರೆಹುಳಗಳು ಬಹಳ ಇಷ್ಟಪಟ್ಟು ತಿಂದಾಗ ಗೊಬ್ಬರ ಕೂಡ ಅಷ್ಟೇ ಉತ್ಕೃಷ್ಟ ಮಟ್ಟದಲ್ಲಿ ಇರ್ತದೆ. ಇದರಲ್ಲಿ ಎಲ್ಲಿಯೂ ಬೇರುಗಳನ್ನು ಕೊಡುವುದಿಲ್ಲ. ಇದು ಕೇವಲ ಕಡ್ಡಿಗಳು ಬಲೆಯಾಗಿ ನೇಯ್ದು ಇರ್ತದೆ ಹೊರತುಪಡಿಸಿದರೆ ಇಲ್ಲಿ ಯಾವುದೇ ಜಾಗದಲ್ಲೂ ಬೇರು ಕೊಡುವುದಿಲ್ಲ. ಹಾಗಾಗಿ ಇದು ಮಣ್ಣಿನಿಂದ ಅತೀ ಕಡಿಮೆ ಪೋಷಕಾಂಶವನ್ನು ಹೀರಿಕೊಳ್ತದೆ ಇದು ಈ ಕಳೆ. ಯಾಕಂತ ಹೇಳಿದರೆ ನೋಡಿ, ಎಲ್ಲಿ ಬೇಕಾದರೂ ನೋಡಿ, ಇದರಲ್ಲಿ ಬೇರುಗಳಿಲ್ಲ ನೋಡಿ. ಇದು ಕೇವಲ ಕಡ್ಡಿ ಅಂತ ರಚನೆಯಾಗಿ ಬಲೆಯಾಗಿ ನೀವು ಭೂಮಿಯಲ್ಲಿ ನಿಂತಿರ್ತದೆ ಹೊರತುಪಡಿಸಿದರೆ ಯಾವುದೇ ಕಾರಣಕ್ಕೂ ಇದು ಬೇರು ಕೊಡುವುದಿಲ್ಲ. ಬೇರು ಕೊಡದಿದ್ದ ಕಾರಣ ಇದು ಅತೀ ಕಡಿಮೆ ಪ್ರಮಾಣದಲ್ಲಿ ಭೂಮಿಯಲ್ಲಿ ಇದ್ದ ಪೋಷಕಾಂಶವನ್ನು ಹೀರಿಕೊಳ್ತದೆ. ಹಾಗಾಗಿ ಅಡಿಕೆ ತೋಟಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ನೋಡಿ, ಈ ಅಡಿಕೆ ಮರದ ಬುಡವನ್ನೊಮ್ಮೆ ನೋಡಿ, ಎಷ್ಟು ದಪ್ಪದಲ್ಲಿ ಈ ಹಳದಿ ಹೂವಿನ ಗಿಡ ಇದೆ ಅಂತ ನೋಡಿ. ಇದರಲ್ಲಿ ನೋಡಿ ಫಸಲು ನೋಡಿ, ಇದು ಮೂರುವರೆ ವರ್ಷದ ಪ್ರಾಯದ ಗಿಡ ನೋಡಿ. ನಾನು ಯಾವುದೇ ಕಾರಣಕ್ಕೂ ತೆಗೆದಿಲ್ಲ ಇನ್ನು ಕಳೆಯನ್ನು. ಇನ್ನು ಅಡಿಕೆ ಹಣ್ಣಾಗುವ ಹಂತಕ್ಕೆ ಮೇಲ್ಮಟ್ಟದಿಂದ ಸ್ವಲ್ಪ ಬ್ರಷ್ ಕಟ್ಟರ್ನಿಂದ ಬ್ಲೇಡ್ ಹಾಕಿ ಕಳೆಯನ್ನು ತೆಗೆದ್ರೆ ನಮಗೆ ಅಡಿಕೆ ಹೆಕ್ಕಲಿಕ್ಕೂ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಈಗ ಹೇಳಿ ಸ್ನೇಹಿತರೆ, ನಾನು ಯಾವುದೇ ಗೊಬ್ಬರ ಹಾಕುವುದಿಲ್ಲ ಅಂತ ಹೇಳಿದ್ರು ನನ್ನ ತೋಟದಲ್ಲಿ ಗೊಬ್ಬರ ಉಂಟಾ ಇಲ್ವಾ ಅಂತ ಹೇಳಿ. ಈ ಗೊಬ್ಬರವನ್ನು ನಾನು ಹಾಕದಿದ್ದರೆ ಅದು ಪವಾಡ ಹೌದಾ ಅಲ್ವಾ ಅಂತ ನೀವು ಹೇಳಿ. ಈ ಪವಾಡವನ್ನು ಮಾಡುವುದು ಯಾವುದಂತ ಹೇಳಿದರೆ ಈ ಕಳೆಗಳು. ಅದು ಯಾವುದೇ ಕಳೆ ಇರಲಿ, ಹಳ ಹಳದಿ ಹೂವಿನ ಗಿಡ ಇರಲಿ ಅಥವಾ ಬೇರೆ ಯಾವುದೇ ರೀತಿಯ ನಮ್ಮ ತೋಟದಲ್ಲಿ ಕಳೆ ಇರಲಿ, ಎಲ್ಲವೂ ಕೂಡ ಇದೇ ರೀತಿ ಎರೆಹುಳುಗಳನ್ನು ಸಾಕ್ತಾ ಬರ್ತದೆ. ಈ ಕಳೆಯಿಂದ ನಮಗೆ ಲಾಭ ಏನಂತ ಹೇಳಿದರೆ ಅದು ಎರೆಹುಳ ಆಗಿರ್ಬೋದು, ಇನ್ನಿತರ ಜೀವಿಗಳನ್ನು ಅದು ಸಾಕ್ತಾ ಬರ್ತದೆ. ಆಗ ಅದು ಎರೆಹುಳಗಳು ನಮ್ಮ ಅಡಿಕೆ ತೋಟವನ್ನು ಸಾಕ್ತಾ ಬರ್ತದೆ. ಇದು ಒಂದಕ್ಕೆ ಒಂದು ಹೊಂದಾಣಿಕೆಯಿಂದ ಇರುವಂಥದ್ದು. ಅಡಿಕೆ ತೋಟ ನಮ್ಮನ್ನು ಸಾಕ್ತದೆ. ಇಲ್ಲಿ ಮುಖ್ಯ ಉದ್ದೇಶವೇ ಅದು ಸ್ನೇಹಿತರೆ. ನೀವೆಲ್ಲ ಅಡಿಕೆ ತೋಟವನ್ನು ನೀವು ಸಾಕುವುದಾದರೆ ಇಲ್ಲಿ ಅಡಿಕೆ ತೋಟ ನನ್ನನ್ನು ಸಾಕ್ತದೆ. ಯಾಕಂತ ಹೇಳಿದರೆ ಪ್ರತಿಯೊಂದು ಒಂದಕ್ಕೊಂದು ಹೊಂದಾಣಿಕೆಯಿಂದ ಆಗ್ತಾ ಹೋಗುದು. ಹಾಗಾಗಿ ಸಹಜ ಕೃಷಿ ಪದ್ಧತಿಯಲ್ಲಿ ಲಾಭ ಏನಂತ ಹೇಳಿದರೆ, ಅಡಿಕೆಗೆ ಎಷ್ಟೇ ದರ ಕುಸಿತವಾದರೂ ನಮಗೆ ಏನೇ ನಷ್ಟ ಆಗುವುದಿಲ್ಲ. ಯಾಕಂತ ಹೇಳಿದರೆ ನಮ್ಮ ಅದಕ್ಕೆ ಹೂಡಿಕೆಯ ಪ್ರಮಾಣ ಅತ್ಯಂತ ಕಡಿಮೆ ಆಗಿರ್ತದೆ. ನಾವು ಕೇವಲ ಅಡಿಕೆ ಗಿಡವನ್ನು ನೆಟ್ಟು ಬಿಟ್ಟದ್ದು ಹೊರತುಪಡಿಸಿದರೆ ನಮ್ಮದು ಮತ್ತೆ ಯಾವುದೇ ಖರ್ಚು ವೆಚ್ಚ ಇಲ್ಲ. ನಮ್ಮ ಭೂಮಿಯಲ್ಲಿ ಅದರಷ್ಟಕ್ಕೆ ರಾಶಿ ರಾಶಿ ಗೊಬ್ಬರವನ್ನು ಉತ್ಪಾದಿಸಿ ಕೊಡ್ತದೆ ಈ ಕಳೆಗಳೆಲ್ಲ. ಹಾಗಾಗಿ ಕಳೆಯನ್ನು ಬೆಳೆಸಿ ಅದರ ಬಗ್ಗೆ ಸ್ವಲ್ಪ ವೈಜ್ಞಾನಿಕ ಮಾಹಿತಿಯನ್ನು ತಿಳಿದುಕೊಂಡು ಕಳೆಗಳನ್ನು ನಿಯಂತ್ರಿಸಿಕೊಂಡು ನಾವು ಹೆಚ್ಚು ಇಳುವರಿಯನ್ನು ಪಡೆದು ಕಡಿಮೆ ಖರ್ಚಿನಲ್ಲಿ ಲಾಭವನ್ನು ಮಾಡಿಕೊಳ್ಬೋದು. ನೋಡಿ ಸ್ನೇಹಿತರೆ, ಇವತ್ತೊಂದು ಅಡಿಕೆ ತೋಟದಲ್ಲಿದ್ದೆ ನಾನು. ಹೇಗಿದೆ ನೋಡಿ ಅಡಿಕೆ ಗಿಡಗಳೆಲ್ಲ, ಏನೂ ಇಳುವರಿ ಇಲ್ಲ, ಖಾಲಿ ಖಾಲಿ ಇದೆ ನೋಡಿ. ರೋಗ ಪೀಡಿತ ತೋಟ ಅಂತ ಹೇಳ್ಬೋದು. ಇಲ್ಲಿ ಮಣ್ಣನ್ನು ನೋಡಿ, ಹುಲ್ಲನ್ನೆಲ್ಲ ತೆಗೆದು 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 ಮಣ್ಣು ಕಾಣ್ತಾ ಇದೆ, ಮತ್ತು ಬರಡಾಗಿದೆ ಅಂತಲೇ ಹೇಳ್ಬಹುದು. ನೋಡಿ, ಅಡಿಕೆಯಲ್ಲಿ ಇಳುವರಿ ಇಲ್ಲ.
ಈ ಅಡಿಕೆ ತೋಟಕ್ಕೆ ಹೆಚ್ಚು ಕಡಿಮೆ ಏಳು ವರ್ಷ ಆಯಿತು, ಆದರೆ ಯಾವುದೇ ಇಳುವರಿ ಇಲ್ಲ. ಇದ್ದದ್ರಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಡಿಕೆ ಇದೆ ಅಷ್ಟೇ. ನಾವಿಲ್ಲಿ ಗಮನಿಸಬೇಕಾದ್ದು ಅಂತ ಹೇಳಿದರೆ, ಇಲ್ಲಿ ನೋಡಿ ಕೇವಲ ಹುಲ್ಲು ಮಾತ್ರ ಇದೆ, ಅದು ಸಹ ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ಭೂಮಿ ಕಾಣ್ತಾ ಉಂಟು. ಇಲ್ಲಿ ಯಾವ ಜಾಗವನ್ನು ನೋಡಿದರೂ ಕೂಡ ನೋಡಿ ಎರೆಹುಳದ ಲಕ್ಷಣವೇ ಇಲ್ಲ ನೋಡಿ. ನೋಡಿ ಇಲ್ಲಿ ನಾನು ಭೂಮಿಯನ್ನು ಯಾಕೆ ಪದೇ ಪದೇ ತೋರಿಸ್ತೇನೆ ಅಂತ ಹೇಳಿದರೆ, ಇಲ್ಲಿ ನಮಗೆ ಬೇಕಾದ್ದು ಮುಖ್ಯವಾಗಿ ಎರೆಹುಳಗಳ ಸಂಖ್ಯೆ ನೋಡಿ ಹೇಗಿದೆ ಅಂತ ನೋಡಿ. ಇದರಲ್ಲಿ ಇಂತಹದ್ರಲ್ಲಿ ಈ ಭೂಮಿ ಕಂಡಾಗ ಎರೆಹುಳಗಳು ಇಲ್ಲಿ ಬದುಕುವುದೇ ಇಲ್ಲ. ಹಾಗೇನೆ ಸ್ನೇಹಿತರೆ, ಇದು ಅದರ ಪಕ್ಕದ ಇನ್ನೊಂದು ತೋಟ ನೋಡಿ, ಅಲ್ಲಿ ಕೂಡ ಈಗಷ್ಟೇ ಹುಲ್ಲು ತೆಗೆದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ತೆಗೆದಿದ್ದಾರೆ. ಇವರಿಗೆ ಇದೇ ಕೆಲಸ, ಅಡಿಕೆ ತೋಟಕ್ಕೆ ಬರುವುದು, ದಿನಾಲು ಬರುವುದು. ನೋಡಿ ಇಲ್ಲಿ ಹುಲ್ಲು ತೆಗೆದಿಟ್ಟಿದ್ದಾರೆ ನೋಡಿ, ಇಲ್ಲಿ ಹುಲ್ಲು ತೆಗೆದಿಟ್ಟಿದ್ದಾರೆ. ಅಂದರೆ ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಇಡ್ತಾರೆ ನೋಡಿ. ಎಲ್ಲಿಯಾದರೂ ನಿಮಗೆ ಎರೆಹುಳದ ಹಿಕ್ಕೆ ಒಂದು ಕಾಣ್ತದೆ ನೋಡಿ ಭೂಮಿಯಲ್ಲಿ. ಅಂದರೆ ಇಲ್ಲಿ ಕಳೆ ಬರಲಿಕ್ಕೆ ಬಿಡುವುದಿಲ್ಲ ಅವರು ಅಡಿಕೆ ತೋಟದಲ್ಲಿ. ನೋಡಿ ಯಾವ ಕಡೆ ನೋಡಿದರೂ ಕಳೆ ಬರಲಿಕ್ಕೆ ಬಿಡುವುದಿಲ್ಲ. ಕೇವಲ ಬುಡಕ್ಕೆ ನೋಡಿ, ಬುಡ ನೋಡಿ ಎಷ್ಟು ಚೆನ್ನಾಗಿ ಗೊಬ್ಬರ ಕೊಟ್ಟಿದ್ದಾರೆ ಅಂತ ನೋಡಿ. ಇದು ಮಳೆಗೆ ಎಲ್ಲ ಕೊಚ್ಚಿಕೊಂಡು ಹೋಗಿದೆ, ಅದರಲ್ಲಿ ಏನು ಸಾರ ಇರುವುದಿಲ್ಲ ಇಲ್ಲ ಈ ಮಣ್ಣಿನಲ್ಲಿ. ನೋಡಿ ತೋಟ ಹೇಗಿದೆ ಅಂತ ನೋಡಿ. ಅಷ್ಟೇ ಅಲ್ಲದೆ ನೋಡಿ ಸ್ನೇಹಿತರೆ, ಇನ್ನೊಂದು ಈ ಭೂಮಿ ಎಷ್ಟು ಗಟ್ಟಿ ಇದೆ ಅಂತ ನೋಡಿ. ಇಲ್ಲಿ ನಾನು ಕೋಲಿನಿಂದ ಕೆದಕಿದ್ರು ನೋಡಿ ಮಣ್ಣು ಬರ್ತಾ ಇಲ್ಲ ನೋಡಿ. ನೋಡಿ ಎಷ್ಟು ಗಟ್ಟಿ ಇದೆ ಅಂತ ನೋಡಿ ಭೂಮಿ. ಕೋಲು ಕೂಡ ನೋಡಿ ಮಳೆಗಾಲದಲ್ಲಿ ಆದರೂ ಕೂಡ ಒಂದು ಇಂಚು ಒಳಗೆ ಹೋಗುವುದಿಲ್ಲ, ಅಷ್ಟು ಗಟ್ಟಿ ಇದೆ ಭೂಮಿ. ಹಾಗಾಗಿ ಇನ್ನು ಎರೆಹುಳಗಳು ಇಲ್ಲಿ ಇರುವ ಸಾಧ್ಯತೆಯೇ ಇಲ್ಲ. ಎರೆಹುಳ ಅಂತ ಹೆಸರಿಗೆ ಮಾತ್ರ ಹೇಳುವುದು, ಕೋಟಿ ಕೋಟಿ ಜೀವಾಣುಗಳೆಲ್ಲ ಇರ್ತದೆ, ಯಾವುದೂ ಇಲ್ಲ ಈ ಭೂಮಿಯಲ್ಲಿ. ಆದರೆ ಇದಕ್ಕೆ ಖರ್ಚು ಮಾಡುವ ನೋಡಿದರೆ ಗೋಣಿ ಗೋಣಿಗಟ್ಟಲೆ ರಾಸಾಯನಿಕ ಗೊಬ್ಬರ ಕೊಡ್ತಾರೆ, ಇದಕ್ಕೆ ಸೆಗಣಿ ಗೊಬ್ಬರ ಕೊಡ್ತಾರೆ, ಹಟ್ಟಿ ಗೊಬ್ಬರ ಕೊಡ್ತಾರೆ, ಆಡಿನ ಹಿಕ್ಕೆ ಕೊಡ್ತಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಆದರೆ ಏನಾದರೂ ಕಾಣ್ತದೆ ನಿಮಗೆ? ಈ ಮಳೆ ನೀರಿಗೆ ಎಲ್ಲ ಕೊಚ್ಚಿಕೊಂಡು ಹೋಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಎರಡು ತೋಟವನ್ನು ತೋರಿಸಿದ್ದೇನೆ. ಒಂದು ನನ್ನ ತೋಟವನ್ನು ಮತ್ತು ಇನ್ನೊಂದು ಇನ್ನೊಂದು ತೋಟವನ್ನು. ನನ್ನ ತೋಟದಲ್ಲಿ ನೀವು ಕಳೆಯ ಅಡಿಯಲ್ಲಿ ಎಷ್ಟು ಗೊಬ್ಬರ ರಾಶಿ ರಾಶಿ ಇದೆ ಅಂತ ನೀವೇ ನೇರವಾಗಿ ನೋಡಿದ್ದೀರಿ ಅಂತ ಹೇಳ್ಬೋದು. ಇನ್ನು ಪಕ್ಕದ ತೋಟದಲ್ಲಿ ನೋಡಿ, ಕಳೆಯನ್ನು ತೆಗೆದು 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 ಎಷ್ಟು ಬರಡಾಗಿದೆ ಅಂತಲೂ ನೇರವಾಗಿ ನೋಡಬಹುದು. ಹಾಗಾಗಿ ಸಹಜ ಕೃಷಿ ಪದ್ಧತಿಯಲ್ಲಿ ಕಳೆಯನ್ನು ಬೆಳೆಸಿದರೆ ನಮ್ಮ ತೋಟದಲ್ಲಿ ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಗೊಬ್ಬರವಂತೂ ಖಂಡಿತ ಆಗ್ತದೆ. ನಮ್ಮ ಮಣ್ಣು ಒಳ್ಳೆಯ ಫಲವತ್ತಾಗಿ ಅಂತೂ ಖಂಡಿತವಾಗ್ತದೆ. ಇದು ನೂರಕ್ಕೆ ನೂರು ಸತ್ಯ ಸ್ನೇಹಿತರೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?